ಏನ್ ಬೇ, ಯಾರ ಜೊತೆ ಮಾತಾಡಕತ್ತಿ ಬೆಳ ಬೆಳಿಗ್ಗೆ?
ಬಂದೆ ಅಪ್ಪ, ಬಾ.
ಇಷ್ಟು ಖುಷಿ ಇದ್ದಿ, ಯಾರೇ ಫೋನ್ ಮಾಡಿದ್ದಿ?
ಏ ಏನಿಲ್ಲ, ನಿನ್ನ ತಂಗಿ ಗಂಡ ಮೊಬೈಲ್ನಾಗ ಸ್ಟೇಟಸ್ ಹಾಕಿದ್ದ, ನನ್ನ ಹೆಂಡತಿ ನನ್ನ ಜೀವ ನನ್ನ ಉಸಿರು ಅಂತ. ನೋಡಿ ಭಾಳ ಖುಷಿ ಆಯ್ತು, ಅದಕ್ಕೆ ಫೋನ್ ಮಾಡಿದ್ದೆ.
ಇದ ವಿಷಯ ಭಾಳ ಚಲೋ ಆತು ಹಂಗಾರ, ಚಲೋ ನೋಡ್ಕೊತಾನ ಅಂದಂಗಾತು.
ಹ್ಞೂ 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 ಚಲೋ ನೋಡ್ಕೊತ ಅಳಿಯ. ಅದ ಇಲ್ಲಿ ಮಗ ಹೆಂಡತಿ ಚಲೋ ತಂಗ ನೋಡ್ಕಂದ್ರ ಅಂತ ನೋಡಿದೆ ಶಿವಪೂಜೆ ಕರಡಿ ಬಿಟ್ಟಂಗ. ಅತ್ತೇರ ಈ ಕಡೆ ಸ್ವಲ್ಪ ತಿರುಗ್ರಿಲ್ಲಿ ನೋಡ, ಅವ್ರ ಖುಷಿ ಹೆಂಗೆ ಹೋಗತಿ. ಏನು ಹೇಳ? ಅಲ್ರಿ ಅಳಿಯ ಹೆಂಡತಿ ಜೀವ ಉಸಿರು ಅಂತ ಹೇಳಿ ಸ್ಟೇಟಸ್ ಇಟ್ಟು ಹೇಳಿಷ್ಟು ಖುಷಿಯಾಗಿರಲ್ರಿ. ಅದ ನಿಮ್ಮ ಮಗ ಏನಾದರೂ ನನ್ನ ಹೆಂಡ್ತಿನೇ ನನ್ನ ಉಸಿರು ನನ್ನ ಜೀವ ಅಂತ ಸ್ಟೇಟಸ್ ಇಟ್ರೆ ಎಷ್ಟು ಖುಷಿ ಹಾಕಿರೇನ್ರಿ ನಿಮಗೆ? ಎಷ್ಟು ಸಿಟ್ಟು ಬರ್ತದ. ಅವಾಗ ಮಗ ಕೆಟ್ಟವನಾಗ್ತಾನೆ. ಈಗ ಮಗಳ ಗಂಡ ಹಂಗೆ ಇಟ್ಟು ಕೂಡಲೇ ಅಳಿಯ ಭಾಳ ಒಳ್ಳೆಯವನಾಗ್ಬಿಟ್ಟ. ಅದ ಮಗ ಇಟ್ರೆ ಹೆಂಡತಿ ಮಾತು ಕೇಳವ, ಅವನಿಗೆ ನಿಂಬೆಹಣ್ಣು ಮಾಡಿಸ್ಕೊಂಬಂದಾಳ, ಅವನಿಗೆ ತಾಯ್ತ ಮಾಡಿಸ್ಕೊಂಬಂದಾಳ, ಅವನಿಗೆ ಅಂತ್ರ ಮಾಡಿಸ್ಕೊಂಬಂದಾಳ ಅಂತ ಊರು ತುಂಬ ಹೇಳ್ತೀರಿ. ಹೌದಿಲ್ರಿ ಫ್ರೆಂಡ್ಸ್? ಇಬ್ರಿಗೂ ಒಂದೇ ಕಾಣ್ಬೇಕ್ರಿ.
ಓಹೋ, ನಿನ್ನ ಎರಡಕ್ಕೂ ಶುರುವಾತು ಹಬ್ಬ.